ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮತ್ತೊಂದು ಪ್ರೋಮೋ ಅಪ್ಲೋಡ್ ಆಗಿದೆ. ಜೊತೆಗೆ ಸೊ ಒಂದು ಇನ್ನೊಂದು ಲೈವ್ ಅಪ್ಡೇಟ್ ಬರ್ತಾ ಇದೆ. ಅದೇನು ಅಂತಂದ್ರೆ ಬಯಸದೆ ಬಂದ ಭಾಗ್ಯ ಅಂತಾನೆ ಹೇಳ್ಬೋದು. <laughs> ಗೊತ್ತಿಲ್ಲ ರಕ್ಷಿತಾ ಮಾಡಿರುವಂಥದ್ದು ಮಾಸ್ಟರ್ ಸ್ಟ್ರೋಕ ಅಥವಾ ಒಂದು ರೀತಿನಲ್ಲಿ ಆ, ಏನೋ ಹಂಗೆ ಮಾಡೋಕೆ ಹೋಗಿ ಹಂಗೆ ಆಗಿರೋವಂಥದ್ದು ಅದು. ಇವಾಗ ಹೇಳ್ಬೋದು ರಕ್ಷಿತಾ ಫ್ಯಾನ್ಸ್ಗಳು, ಇದು ಮಾಸ್ಟರ್ ಸ್ಟ್ರೋಕು, ಒಳ್ಳೆ ಸ್ಟ್ರಾಟಜಿ ಮಾಡಿದ್ಲು ನಮ್ಮ ರಕ್ಷಿತಾ ಟಗರು ಪುಟ್ಟಿ ಅಂತೆಲ್ಲನೂ ಕೂಡ. ಏನೂ ಮಾಡೋಕ್ಕಾಗಲ್ಲ, ಕ್ರೆಡಿಟ್ ತಗೊಳ್ಳೋವಂಥ ಸಮಯ ಬಂದಿದೆ, ತಗೊಂಬಿಡಿ. ಸೊ ಕ್ಯಾಪ್ಟನ್ ಆಗಿ ರಘು ಅವರು ಆಯ್ಕೆ ಆಗಿದ್ದಾರೆ, ಖುಷಿ ಪಡ್ತಾ ಇದ್ದಾರೆ ರಕ್ಷಿತಾ ಫ್ಯಾನ್ಸ್ಗಳು. ಬಟ್ ಆದ್ರೆ ನಿಜಾಂಶ ಇರುವಂಥದ್ದು ಏನು ಅಂತಂದ್ರೆ ಅದನ್ನು ಒಪ್ಕೊಳ್ಳೇಬೇಕು ಎಲ್ಲರೂ ಕೂಡ. ಅವತ್ತು ಸೊ ಅಲ್ಲಿ ವೀಕ್ ಇದ್ದಾರೆ ಅಂದ್ರೆ ಅವ್ರದ್ದು ಎಫರ್ಟ್ ಕಾಣಿಸ್ತಾ ಇಲ್ಲ ಅಂತ ಹೇಳಿನೇ ರಕ್ಷಿತಾ ಅವರು ಸೊ ನಾಮಿನೇಟ್ ಮಾಡಿರುವಂಥದ್ದು ರಘುಗೆ. ಸೊ ಇವಾಗ ಅವರು ಕ್ಯಾಪ್ಟನ್ಸಿ ಗೆದ್ದಿದ ತಕ್ಷಣ ಸೊ ಅವರನ್ನ ಒಂದು ರೀತಿಯಲ್ಲಿ ಮಾಸ್ಟರ್ ಸ್ಟ್ರೋಕ್ ಹಾಕಿದ್ದಾಳೆ ನಮ್ಮ ರಕ್ಷಿತಾ ಅವರು, ರಘುನ ಈ ಕಡೆ ಕರ್ಕೊಂಡ್ಬಂದು. ಸೊ ಅದಕ್ಕೋಸ್ಕರನೇ ಟಾಸ್ಕ್ ವಿನ್ ಆಗಿರುವಂಥದ್ದು ಅಂತ ಇವಾಗ ಜಂಬ ಕೊಚ್ಕೊಂತಿದ್ದಾರೆ. ಪುಕ್ಸಟ್ಟೆ ಕ್ರೆಡಿಟ್ ಸಿಗ್ತಾ ಇದೆ, ಯಾಕೆ ಬಿಡ್ತೀರಾ, ತಗೊಳ್ಳಿ, ನಂದೇನು ಪ್ರಾಬ್ಲಮ್ ಇಲ್ಲ. ಬಟ್ ಇರೋವಂಥ ನಿಜಾಂಶನ ಕರೆಕ್ಟಾಗಿ ಒಪ್ಕೊಳ್ಳಿ ಅಂತ ಹೇಳ್ತೀನಿ. ಆ್ಯಂಡ್ ನಿಮ್ಗೆ ಗೊತ್ತಿದೆ, ಸೊ ಟಾಸ್ಕ್ ನಡೀತಾ ಇತ್ತು, ಕ್ಯಾಪ್ಟನ್ಸಿ ಕಂಟೆಂಡೆಡ್ ಆಗಿ ಆಯ್ಕೆ ಆಗೋದಕ್ಕೆ ಅಲ್ಲಿ ನಾಮಿನೇಟ್ ತಂಡ ಇದೆಯಲ್ಲ, ಸೊ ಆ ತಂಡ ಗೆದ್ದಿರೋದ್ರಿಂದ ಈ ವಾರದ ಟಾಸ್ಕ್ಗಳೆಲ್ಲನೂ ಕೂಡ ಸೊ ಅವರಿಗೆ ಒಂದು ಅವಕಾಶ ಇತ್ತು. ಸೊ ಕ್ಯಾಪ್ಟನ್ಸಿ ಕಂಟೆಂಡರ್ ಆಟ ಆಡಿ ಸೊ ಇಬ್ಬರು ಸೊ ಅದರಲ್ಲಿ ಫಿನಾ ಕ್ಯಾಪ್ಟನ್ಸಿ ಆಟ ಆಡಲಿಕ್ಕೆ. ಸೊ ಅದೇ ರೀತಿಯಲ್ಲಿ ರಘು ಅವರು ಒಂದು ಕಡೆಗೆ ಕ್ಯಾಪ್ಟನ್ಸಿ ಒಂದು ಟಾಸ್ಕಿಗೆ ಆಯ್ಕೆ ಆಗಿದ್ರು ಆಡಲಿಕ್ಕೆ. ಆ್ಯಂಡ್ ಇನ್ನೊಂದು ಕಡೆಗೆ ಅಶ್ವಿನಿ ಅವ್ರು ಜಾನ್ವಿ. ಸೊ ಇಬ್ರು ಇಬ್ಬರ ಮಧ್ಯೆ ಒಂದು ಕನ್ಫ್ಯೂಷನ್ ಇದೆ, ಅವರಿಬ್ಬರಲ್ಲಿ ಒಬ್ಬರು ಆಡಿದ್ದಾರೆ ರಘು ಅವ್ರ ವಿರುದ್ಧ. ಸೊ ಇವಾಗ ಬರ್ತಿರೋಂಥ ಅಪ್ಡೇಟ್ ಪ್ರಕಾರ ಸೊ ರಘು ಅವರು ಕ್ಯಾಪ್ಟನ್ಸಿ ಒಂದು ಟಾಸ್ಕ್ ಇದೆಯಲ್ಲ, ಸೊ ಅದರಲ್ಲಿ ವಿನ್ ಆಗಿ ಸೊ ಎರಡನೇ ಬಾರಿ ತಮ್ಮ ಒಂದು ಕ್ಯಾಪ್ಟನ್ಸಿ ಪಟ್ಟನ ಏರಿದ್ದಾರೆ ಅಂತಲೇ ಹೇಳ್ಬೋದು. ಲಾಸ್ಟ್ ಒಂದೂವರೆ ವಾರದಲ್ಲಿ ತಗೊಳಕ್ ಹೋದ್ರೆ ತುಂಬ ಅಂದರೆ ತುಂಬ ಸಪ್ಪೆ ಆಗಿದ್ರು. ಬಟ್ ಆ ಡಿಸಿಷನ್ ಬಂದಾದ್ಮೇಲೆ ಸೊ ಈ ಕಡೆಗೆ ನಾಮಿನೇಟ್ ತಂಡಕ್ಕೆ ಬಂದರು. ಸೊ ಅಲ್ಲಿ ಹೆಂಗೋ ಒಂದು ಸ್ವಲ್ಪ ಆಡ್ಲಿಕ್ಕೆ ಅವರಿಗೆ ಅವಕಾಶ ಸಿಕ್ತು. ಆಮೇಲೆ ಈ ತಂಡ ಕೂಡ ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಿಂದ ಟಾಸ್ಕ್ಗಳನ್ನು ಕೂಡ ಸೊ ಹಂಗೆ ಚೆನ್ನಾಗಿ ಗೆದ್ಕೊಂಡು ಬಂದರು. ಅಗೇನ್ ಅವರಿಗೆ ಆ ಒಂದು ರಿಂಗಲ್ಲಿ ಆಡುವಂಥ ಒಂದು ಟಾಸ್ಕ್ ಏನು ಬಂದಿತ್ತಲ್ಲ, ಸೊ ಬಾಲ್ ಟಾಸ್ಕು, ಸೊ ಅದು ಕೂಡ ಅವ್ರಿಗೆ ಬೆನಿಫಿಟ್ ಆಯಿತು ಅಂತ ಅನ್ಸುತ್ತೆ. ಯಾಕಂದ್ರೆ ಸ್ಟ್ರಾಂಗ್ ಇರೋದ್ರಿಂದ ಅಲ್ಲಿ ಬಾಲ್ ಇಂದ ತಗೊಂಡೋಗಿ ಆರಾಮಾಗಿ ಎಲ್ಲರೂ ಕೂಡ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆ ಎಲ್ಲ ಎತ್ತೆತ್ತು ಎತ್ತೆತ್ತು ಬಿಸಾಕ್ಬಿಟ್ರು. ಅವ್ರಿಗೊಂದು ಸ್ವಲ್ಪ ಅದು ಈಸಿ ಆಯಿತು ಅಂತ ಹೇಳ್ಬೋದು. ಸೊ ಅದಾದ್ಮೇಲೆ ಸೊ ಕ್ಯಾಪ್ಟನ್ಸಿ ಟಾಸ್ಕು ಅವ್ರ ಜೊತೆ ಯಾರು ಆಡಿದ್ದಾರೆ ಮತ್ತೆ ಟಾಸ್ಕ್ ಯಾವ ರೀತಿಯಲ್ಲಿ ಇತ್ತು ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಸೊ ಒಟ್ಟಿನಲ್ಲಿ ಸೊ ರಘು ಅವರು ಸೊ ಟಾಸ್ಕ್ ಅಂತೂ ವಿನ್ ಆಗಿದ್ದಾರೆ. ಅದು ಯಾವುದೇ ಟಾಸ್ಕ್ ಇದ್ರೂ ಪರವಾಗಿಲ್ಲ, ಎದುರುಗಡೆ ಯಾರೇ ಇದ್ರೂ ಪರವಾಗಿಲ್ಲ, ಬಟ್ ಟಾಸ್ಕ್ ಅಂತೂ ವಿನ್ ಆಗಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ಅಂತಲೇ ಹೇಳ್ಬೇಕು ರಘು ಅವ್ರಿಗೆ. ಬಟ್ ಅಟ್ಲೀಸ್ಟ್ ಅವ್ರಿಗೆ ಏನಾಗ್ತಿದೆ ಅಂತಂದ್ರೆ ಒಂದ್ಸರಿ ಅವ್ರ ಗ್ರಾಫ್ ಮೇಲೆ ಹೋಗುತ್ತೆ, ಒಂದ್ಸರಿ ಫುಲ್ ಕೆಳಗಡೆ ಬರ್ತಾ ಇದೆ. ಬಟ್ ಯಾಕೋ ಸ್ವಲ್ಪ ಎಲ್ಲೋ ಡಲ್ಲಾಗಿ ಕುತ್ಕೊಂತಿದ್ದಾರೆ, ಗೊತ್ತಿಲ್ಲ ಅದು ಏನಕ್ಕೆ ಅಂತ ಹೇಳ್ಬಿಟ್ಟು. ಚಾನ್ಸ್ ಸಿಕ್ಕಾಗ ಆಡ್ತಿದ್ದಾರೆ, ಬಟ್ ಚಾನ್ಸ್ಗೆ ಕೇಳ್ತಾ ಇಲ್ಲ ಅವ್ರು, ನಾನು ಆಡಬೇಕು ಆ ಥರದ್ದು ಎಲ್ಲೂ ಕೂಡ ನಾನು ನೋಡಿಲ್ಲ, ಇವಾಗ ಇರಲಿಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇವಾಗ ರಕ್ಷಿತಾ ಫ್ಯಾನ್ಸ್ಗಳೆಲ್ಲ ಬಂದ್ಬಿಟ್ಟು ಹಿಂದಿನ ವಿಡಿಯೋ ನೋಡ್ಕೊಂಡ್ ಬಂದು ನಮ್ಮದು ಹಾಗೆ ಹೀಗೆ ಅವಳದು ಮಾಸ್ಟರ್ ಪ್ಲ್ಯಾನ್ ಇತ್ತು, ಹಾಗೆ ಇತ್ತು ಹಿಂಗೆ ಇತ್ತು ಅಂತ ಕಮೆಂಟ್ ಹಾಕ್ತಿರೋ ನಂಗೆ ಗೊತ್ತು. ಬಟ್ ವಾಸ್ತವ ವಾಸ್ತವವಾಗೇ ಇರುತ್ತೆ ಹೊರತು ಸೊ ಅದು ಚೇಂಜ್ ಆಗೋಕ್ಕೆ ಸಾಧ್ಯನೇ ಇಲ್ಲ. Okay, bye.